ಆ ಒಂದು ಕಾಲಘಟ್ಟದಲ್ಲಿ ಅವರ ಒಂದು ಜನ್ರೇಷನಲ್ಲಿ ದಕ್ಷಿಣ ಭಾರತಕ್ಕೆ ಮೊದಲನೆಯ ಲೇಡಿ ಸೂಪರ್ ಸ್ಟಾರ್ ಅಂದರೆ ಅದು ಸುಳ್ಳಾಗಲ್ಲ ಅವರು ಪ್ರತಿಯೊಂದು ತೆಲುಗು ಇರಲಿ ತಮಿಳು ಇರಲಿ ಕನ್ನಡ ಇರಲಿ ಅವರು ಆ್ಯಕ್ಟ್ ಮಾಡಿರುವಂಥ ಪ್ರತಿಯೊಂದು ಚಿತ್ರದಲ್ಲಿ ಅಥವಾ ಪ್ರತಿಯೊಂದು ಚಿತ್ರರಂಗದಲ್ಲಿ ಅವ್ರದ್ದೇ ಆದಂಥ ಒಂದು ಸ್ಪೆಷಲ್ ಆ ಒಂದು ಛಾಪನ್ನ ಮೂಡಿಸ್ತವ್ರು ನಮ್ಮ ಅದಾದ ಮೇಲೆ ಬಂದಿರೋ ಎಲ್ಲ ಜನ್ರೇಷನ್ಸ್ಗೂ ಒಂದು ಸ್ಫೂರ್ತಿ ಅಂತ ಬಿಟ್ಟಿದ್ದಾರೆ ಅವ್ರ ಸಾಧನೆಗಳು ಅವ್ರ ನಡೆಸಿರುವಂಥ ಚಿತ್ರಗಳು ಆ ಹಾಡುಗಳು ಇವತ್ತಿಗೂ ಅಷ್ಟೇ ಪಾಪ್ಯುಲರ್ ಎಲ್ಲೇ ಹೋದ್ರು ನೀವು ಬರೀ ದಕ್ಷಿಣ ಭಾರತ ಅಂತ ಅಲ್ಲ ನಮ್ಮ ದೇಶ ಅಂತಲ್ಲ ನಾವು ಅಕ್ಕಪಕ್ಕದ ದೇಶಗಳಿಗೆ ಹೋದಾಗಲೂ ಸಿಂಗಾಪುರ್ ಮಲೇಷ್ಯಾ ಇನ್ನೂ ಅವ್ರ ಹಾಡುಗಳು ಅವರ ಬಗ್ಗೆ ಅಷ್ಟೊಂದು ಪ್ರೀತಿಯ ಒಂದು ನೆನಪುಗಳನ್ನ ಇಟ್ಕೊಂಡು ಎಲ್ಲರೂ ಅವ್ರನ್ನ ಅಷ್ಟೊಂದು ಒಂದು ರೀತಿ ಹೀರೋ ವರ್ಷಿಪ್ ಅಂತ ಹೀರೋಯಿನ್ ವರ್ಷಿಪ್ ಅಂತ ನೀವು ನೋಡ್ಬೋದು ದೇವಿ ಅವರಿಂದ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಅಂದರೆ ಅವ್ರ ಬಗ್ಗೆ ನಾನು ಮಾತಾಡೋದು ಅವರ ಪ್ರೊಫೆಷನ್ ಅನ್ನೋದು ಒಂದು ಪಕ್ಕದಲ್ಲಿಟ್ಟರೆ ನಮ್ಮ ನಡುವೆ ಇದ್ದಂಥ ಒಂದು ಒಡನಾಟ ಒಂದು ಪ್ರೀತಿ ಒಂದು ಆ ಒಂದು ಅಭಿಮಾನ ಅದು ಮೊದಲಿಂದಲೂ ನಾನು ನೋಡ್ಕೊಂಡು ಬಂದೆ ಅವ್ರು ಯಾವತ್ತೂ ನಾನು ಒಬ್ಬ ದೊಡ್ಡ ಸ್ಟಾರು ಅಥವಾ ನನ್ನ ಸಾಧನೆ ಇದು ನಾಯ್ ಬಿ ಸರೋಜಾದ ಎಲ್ಲ ಥರ ಯಾವತ್ತೂ ಅವ್ರು ನಡ್ಕೊಂಡಿಲ್ಲ ಮಗು ಥರನೇ ಮಾತಾಡೋರು ಫೋನ್ ಮಾಡಿ ಅವರೇ ಫೋನ್ ಮಾಡೋರು ಎಲ್ಲೇ ಇದ್ರೂ ಸುಮಾರ ನನ್ನ ತಮ್ಮ ಎಲ್ಲಿ ಮಾತಾಡಬೇಕು ಅವನ ಜೊತೇಲಿ ಮಾತಾಡಿದ್ರೆ ನನಗೊಂದು ಧೈರ್ಯ ನನಗೆ ಏನೇ ಇದ್ರೂ ಕಷ್ಟ ಇದ್ದರೂ ಸುಖ ಇದ್ರು ಒಂದು ಸಂತೋಷದ ಸುದ್ದಿ ನಾನು ಶೇರ್ ಮಾಡ್ಕೋಬೇಕು ಅಂದ್ರೂ ಅಂಬರೀಷ್ ಅಂತ ಅವರು ಆಸೆ ಪಡೋರು ಅಂದರೆ ಅವರಿಬ್ಬರ ಮಧ್ಯೆ ಅಷ್ಟೊಂದು ಒಂದು ಸುಂದರವಾದ ಒಂದು ಅನುಬಂಧ ಇತ್ತು ಅದನ್ನು ನಾನು ನೋಡಿ ಖುಷಿ ಪಡ್ತಿದ್ದೆ ಅವ್ರು ನಮ್ಮ ಮನೆಗೆ ಹಲವಾರು ಬಾರಿ ಬಂದಿದ್ದಾರೆ ನಾವು ಅವ್ರ ಮನೆಗೆ ಹೋಗಿದ್ವಿ ಅಂಬರೀಷ್ಗೆ ಅವರು ಅಡುಗೆ ಮಾಡಿ ನಾನು ಹಾಕಬೇಕು ನಾನು ಊಟ ಬಡಿಸ್ಬೇಕು ಅಂತ ತುಂಬ ತುಂಬಾ ಆಸೆ ಪಡೋರು ಅಲ್ಲಿ ಹೋದಾಗ ಒಂದು ಐವತ್ತು ವೆರೈಟಿ ಅಡುಗೆಯನ್ನು ಮಾಡಿ ಮುಂದೆ ಇಟ್ಟು ಅವ್ರು ತಿನ್ನಬೇಕು ನನ್ನ ತಮ್ಮ ಅಂತ ಆಸೆ ಪಡೋರು ಅಂಬರೀಷ್ಗೆ ತುಂಬ ಆಶೀರ್ವಾದ ಮಾಡಿದಂಥವ್ರು ಅವರೂ ತುಂಬ ಸ್ಫೂರ್ತಿ ರು ಸರೋಜಮ್ಮನವರಿಂದ ಯಾಕೆಂದ್ರೆ ನನಗೆ ಇನ್ನೂ ಚೆನ್ನಾಗಿ ಜ್ಞಾಪಕನ ಒಂದು ಯಾವುದೋ ಒಂದು ಕಡೆ ಊಟಕ್ಕೆ ಸೇರಿದಾಗ ಅವಾಗ ಸರೋಜಮ್ಮನವರು ಬಂದಿರಲಿಲ್ಲ ಯಾರೋ ಒಬ್ಬರು ಐ ಡೋಂಟ್ ವಾಂಟ್ ಟು ಮೆನ್ಷನ್ ದ ನೇಮ್ ಸ್ವಲ್ಪ ಏನು ಒಂದು ತಮಾಷೆ ಮಾಡೋ ರೀತಿಯಲ್ಲಿ ಅವ್ರದ್ದು ಯಾವುದೋ ಒಂದು ಮೂವಿ ಹಾಡಿನ ಬಗ್ಗೆ ಮಾತಾಡ್ತಿದ್ರು ಅಂಬರೀಷ್ ಅವರು ಎಲ್ಲರೂ ಮುಂದೆ ಅವರಿಗೆ ಬೈದು ಹಾಕಿಬಿಟ್ರು ನಿಮ್ಗೆ ಏನು ಗೊತ್ತು ಸರೋಜಾದೇವಿ ಏನು ಅಂದರೆ ಅವರ ಸಾಧನೆ ಏನು ಅವರ ಪಾಪ್ಯುಲಾರಿಟಿ ಏನು ಅವ್ರು ಕಷ್ಟಪಟ್ಟು ಶ್ರಮ ಪಟ್ಟು ಬಂದಿರೋದು ಅಷ್ಟೇ ಅಲ್ಲ ಇನ್ನೊಂದು ವಿಷಯ ನಮ್ಮ ಎಲ್ಲ ಜನ್ರೇಶನ್ಗೂ ಅವ್ರ ಇನ್ಸ್ಪಿರೇಷನ್ ಆಗಿ ತಗೋಬೇಕು ಅಂತ ನಾನು ಭಾವಿಸ್ತೀನಿ ಅದು ಏನು ಅಂತಂದರೆ ಅವರು ಎಷ್ಟು ಚೆನ್ನಾಗಿ ಅವರ ಒಂದು ಪ್ರೊಫೆಷನ್ನ ಪರ್ಸ್ನಲ್ ಲೈಫನ್ನ ಮ್ಯಾನೇಜ್ ಮಾಡ್ಕೊಂಡು ಬಂದರು ನೀವು ಆವತ್ತಿನ ಕಾಲದ ಒಂದು ಆರ್ಟಿಸ್ಟ್ಗಳನ್ನ ನೋಡಿದ್ರೆ ಅನ್ಫಾರ್ಚುನೇಟ್ಲಿ ಬೇಕಾದಷ್ಟು ಜನ ಪಾಪ ಫೈನಾನ್ಷಿಯಲ್ ಎಲ್ಲ ಕೊನೆ ಕೊನೆಗೆ ಬಂದಾಗ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ನ ಸರಿ ಮಾಡಿಕೊಳ್ತೇನೆ ತುಂಬ ಕಷ್ಟಪಟ್ಟು ಕೊನೆ ಕೊನೆಗೆ ಅವ್ರ ಅಂತ್ಯಕ್ರಿಯೆಗೂ ಎಲ್ಲರೂ ಏನೋ ಒಂದು ಡೊನೇಷನ್ ಮಾಡಿ ಹಾಕುವಂಥ ಒಂದು ಪರಿಸ್ಥಿತಿಲಿ ಬಂದಿದ್ರು ಅಷ್ಟು ಸೂಪರ್ ಸ್ಟಾರ್ಸ್ ಆಗಿದ್ದವರೂ ಬಟ್ ಸರೋಜಮ್ಮನವರು ಮಕ್ಕಳಿಂದ ಅಂದರೆ ಅವರ ತಾಯಿಯ ಒಂದು ಸಪೋರ್ಟ್ ಅವ್ರಿಗೆ ತುಂಬ ಚೆನ್ನಾಗಿತ್ತು ಬಟ್ ಆದ್ರೂ ಅವ್ರ ಪರ್ಸ್ನಲ್ ಲೈಫು ಪ್ರೊಫೆಷನಲ್ ಲೈಫು ಆಮೇಲೆ ಎಲ್ಲೂ ಒಂದು ಕಳಂಕ ಎಲ್ಲೂ ಒಂದು ಕಾಂಟ್ರವರ್ಸಿ ಇದೆ ಅಷ್ಟು ಬ್ಯೂಟಿಫುಲ್ಲಾಗಿ ಅವರು ಮ್ಯಾನೇಜ್ ಮಾಡ್ಕೊಂಡು ಬಂದರು ಅಂದರೆ ಶೀಸ್ ಅನ್ ಇನ್ಸ್ಪಿರೇಷನ್ ಟು ಎವ್ರಿ ಬಡಿ ಆಲ್ ಆಫ್ ಅಸ್ ಇವೆಂಟ್ ಟುಡೇ ಗೋಯಿಂಗ್ ಫಾರ್ವರ್ಡ್ ಆರ್ಸು ಅಂತ ನಾನು ಅಂದ್ಕೊಂಡಿದ್ದೀನಿ ಈ ಒಂದು ದಿನ ನಮ್ಮ ಕಲಾವಿದರ ಸಂಘದ ಈ ಒಂದು ಸುಂದರವಾದ ಭವನ ರಾಕ್ಲೈನ್ ಅವರು ಮಾತಾಡ್ತಾ ಭಾವುಕರಾಗಿ ಅವರೂ ಒಂದಷ್ಟು ಮಾತುಗಳನ್ನ ಹೇಳಿದ್ರು ನಾನು ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಐ ವಾಂಟ್ ಎಕ್ಸ್ಪ್ರೆಸ್ ಲಿಟಲ್ ಅನ್ಹ್ಯಾಪಿನೆಸ್ ಒಂದು ಥರದ ಬೇಸರವನ್ನು ನಾನು ಇವತ್ತು ನಿಮ್ಮಲ್ಲಿ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ ಈ ಒಂದು ಭವನ ಮಾಡೋಕ್ಕೆ ರಾಜ್ಕುಮಾರ್ ಅವರು ಅತಿ ದೊಡ್ಡ ಇನ್ಸ್ಪಿರೇಷನ್ ಅವರ ಒಂದು ಕನಸಾಗಿತ್ತು ಅದನ್ನು ಮುಂದುವರಿಸ್ಕೊಂಡು ಹೋಗಿ ಅಂಬರೀಷ್ ಅವರು ಯಾವ ರೀತಿ ಒಂದು ಶ್ರಮ ಪಟ್ಟಿದ್ರು ಈ ಒಂದು ಸೈಟ್ ಒಂದು ಇದನ್ನ ಮಾಡೋಕ್ಕೂ ಅಲ್ಲಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಒಂದು ಜರ್ನಿ ಆಗಿತ್ತು ಇದು ಅದಾದ ಮೇಲೆ ಪ್ರತಿ ಒಂದು ಒಂದು ಡೊನೇಷನ್ ಪ್ರತಿಯೊಂದು ರೂಪಾಯಿ ಪ್ರತಿ ಅದರಲ್ಲಿ ನಮ್ಮ ಆರ್ಟಿಸ್ಟ್ಗಳೂ ತುಂಬ ಜನ ಸಹಕಾರ ಕೊಟ್ಟಿದ್ದಾರೆ ಇಲ್ಲಾಂದರೆ ಇಷ್ಟು ಒಂದು ದೊಡ್ಡ ಭವನ ಆಗ್ತಿರಲಿಲ್ಲ ಬಹುಶಃ ಇಂಡಿಯಾದಲ್ಲಿ ಈ ರೀತಿ ಒಂದು ಆರ್ಟಿಸ್ಟ್ ಅಸೋಸಿಯೇಷನ್ ಬಿಲ್ಡಿಂಗ್ ಅನ್ನೋದು ಈವರೆಗೂ ಆಗಿಲ್ಲ ನಮ್ಮ ಈ ಒಂದು ಉದ್ಘಾಟನೆಗೆ ಬಂದಂಥ ಟೈಮಲ್ಲಿ ಎಲ್ಲ ಕಲಾವಿದರು ದೊಡ್ಡ ದೊಡ್ಡ ಈ ಶತ್ರುಘ್ನ ಸಿನ್ಹಾ ಅವರು ಬಂದಿದ್ದರು ಚಿರಂಜೀವಿ ಅವ್ರು ಬಂದಿದ್ದರು ಇನ್ನು ಅನಂತಕುಮಾರ್ ಅವ್ರು ಬಂದಿದ್ದರು ಅವರೆಲ್ಲ ತುಂಬ ಶಾಕ್ ಆದರು ಅವ್ರು ಅಂದ್ಕೊಂಡಿದ್ದು ಇದೊಂದೇ ಫ್ಲೋರು ನಮ್ಮ ಕಲಾವಿದರ ಭವನಕ್ಕೆ ಸೇರಿದ್ದು ಅಂತ ಬಟ್ ಅವರು ಎಲ್ಲ ಅಂದರೆ ಎಲ್ಲ ಫೋರ್ ಫೋರ್ ಫ್ಲೋರ್ಸ್ನ ನೋಡಿ ಅವರು ನಿಜಕ್ಕೂ ನಂಬೋಕೆ ಆಗ್ತಿಲ್ಲ ನಮಗೆ ಹೇಗೆ ಮಾಡಿದಿರಿ ನೀವು ಯು ಮ್ಯಾನೇಜ್ ದಿಸ್ ಅನ್ನುವಂಥ ಮಾತುಗಳನ್ನ ಕೇಳಿದ್ರು ಆವಾಗ ಅಂಬರೀಷ್ ಅವರು ಒಂದು ಮಾತನ್ನು ಹೇಳಿದ್ರು ಇದರಲ್ಲಿ ನಾನೇನು ಕ್ರೆಡಿಟ್ ತಗೊಳಕ್ಕೆ ಹೋಗೋಲ್ಲ ಎಲ್ಲರ ಒಂದು ಶ್ರಮ ಇದೆ ಎಲ್ಲಿಂದಾನೋ ಶುರು ಆಯಿತು ಎಲ್ಲಿಂದಾನೋ ಈ ಬಂದು ಈಗ ಈ ಒಂದು ಹಂತಕ್ಕೆ ಬಂದಿದೆ ಆದರೆ ಭಗವಂತ ಶಕ್ತಿ ಕೊಟ್ಟಿದ್ದಾರೆ ನನಗೆ ನನ್ನ ಈ ಥರ ಮಾಡು ಮಾಡಬೇಕು ಅಂತ ನನ್ನದು ಇದು ಅಂಬರೀಷ್ ಅವ್ರ ಮಾತುಗಳು ನನ್ನದೊಂದೇ ಆಸೆ ಇದು ನನಗೋಸ್ಕರ ನಾನು ಮಾಡಿರೋದಲ್ಲ ಇದು ನಮ್ಮ ಕಲಾವಿದರ ಕುಟುಂಬಕ್ಕೆ ನಾನು ಮಾಡಿರೋದು ಇಲ್ಲಿ ಎಲ್ಲರೂ ಸೇರಬೇಕು ಈ ಒಂದು ಇದಕ್ಕೆ ಒಂದು ಅರ್ಥ ಅರ್ಥ ಸಿಗೋದು ಒಂದು ಅರ್ಥಪೂರ್ಣವಾಗೋದು ನೀವೆಲ್ಲರೂ ಇದನ್ನು ಬಳಸ್ಕೊಂಡಾಗಲೇ ಇದಕ್ಕೆ ಒಂದು ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗೋದು ದಿಸ್ ಇಸ್ ನಾಟ್ ಫಾರ್ ಮೀ ದಿಸ್ ಇಸ್ ಫಾರ್ ಆಲ್ ಆಫ್ ಯೂ ನನ್ನ ಬರೋ ಜನ್ರೇಷನ್ಸು ಇದನ್ನ ನೀವು ಯಾವ ರೀತಿ ಇದನ್ನು ಇನ್ನೂ ಮುಂದುವರ್ಸ್ಕೊಂಡು ಹೋಗ್ತೀರಾ ಇದನ್ನು ಇನ್ನೂ ಇಂಪ್ರೂವ್ ಮಾಡ್ತೀರಾ ಡೆವಲಪ್ ಮಾಡ್ತೀರಾ ಅನ್ನೋವಂಥ ಒಂದು ಕನಸು ಅಂಬರೀಷ್ ಅವರದಾಗಿತ್ತು ಆ ಕನಸನ್ನು ನಮ್ಮ ಈ ಜನ್ರೇಷನ್ ಈಗ ಕನ್ನಡ ಕಲಾವಿದರು ನೀವು ಈಗ ಯಾರು ಮುನ್ನೆಲೆ ಇದ್ದೀರೋ ಇದನ್ನು ನೀವು ಕೈ ಹಿಡಿದು ಅಂಬರೀಷ್ ಅವರ ರಾಜ್ಕುಮಾರ್ ಅವರ ಆವತ್ತಿನ ಕನಸನ್ನು ಇನ್ನು ನೀವು ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋದೊಂದೇ ನಿಮ್ಮಲ್ಲಿ ನಾನು ಮನವಿ ಮಾಡಿಕೊಳ್ಳೋದು ಈ ಒಂದು ಸರೋಜಾದೇವಿ ಅವರಿಗೆ ನಾವೆಲ್ಲ ಇಲ್ಲಿ ನಮ್ಮನ್ನ ಸಲ್ಲಿಸೋಕೆ ಬಂದಿದ್ವಿ ಇಲ್ಲಿಗೆ ಯಾರ್ಯಾರು ನೀವು ಎಫರ್ಟ್ ಹಾಕಿ ಇಷ್ಟು ದೂರ ನೀವು ಬಂದು ಅವ್ರ ಮೇಲೆ ಇಷ್ಟೊಂದು ಗೌರವ ಇಟ್ಟು ನೀವು ಬಂದಿದ್ದೀರ ನಿಮ್ಮೆಲ್ಲರಿಗೂ ನನ್ನ ಹೃದಪೂರ್ವಕ ಧನ್ಯವಾದಗಳು ಅಭಿನಂದನೆಗಳೆಲ್ಲ ನಾನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೀನಿ ಥ್ಯಾಂಕ್ ಯು ಆಲ್ ಫಾರ್ ಕಮಿಂಗ್ ನಾಜರ್ ಸರ್ ಯು ಕಮ್ ಆಲ್ ವೇ ಫ್ರಮ್ ಚೆನ್ನೈ ಯು ಮೇಡ್ ದ ಟೈಮ್ ದಟ್ ಶೋಸ್ ದ ರೆಸ್ಪೆಕ್ಟ್ ಐ ಯು ಹ್ಯಾವ್ ಫಾರ್ ಸರೋಜ ದೇವಿ ಆ್ಯಂಡ್ ಥ್ಯಾಂಕ್ ಯು ಥ್ಯಾಂಕ್ ಯು ಎವ್ರಿ ಬಡಿ ಫಾರ್ ಮೇಕಿಂಗ್ ದ ಎಫರ್ಟ್ ಟು ಬಿ ಹಿಯರ್ ಆ್ಯಂಡ್ ಐ ಆಲ್ಸೋ ನಾನು ರಾಕ್ಟರ್ ಎನ್ ವೆಂಕಟೇಶ್ ಅವ್ರಿಗೂ ನನ್ನ ಧನ್ಯವಾದ ಹೇಳ್ತೀನಿ ಇಷ್ಟೊಂದು ಒಂದು ಸುಂದರವಾದ ಒಂದು ಕಾರ್ಯಕ್ರಮವನ್ನು ಅವರು ತುಂಬ ಅಂದರೆ ತುಂಬ ಶಾರ್ಟ್ ಟೈಮಲ್ಲಿ ಅವ್ರಿಗೆ ಈ ಡೇಟು ಗೊತ್ತಾದಾಗಲಿಂದ ತುಂಬ ಶಾರ್ಟ್ ಟೈಮಲ್ಲಿ ತುಂಬಾ ಅವರು ಶ್ರಮ ಪಟ್ಟು ಮಾಡಿದ್ದಾರೆ ಅವ್ರಿಗೂ ನನ್ನ ಧನ್ಯವಾದಗಳನ್ನ ಅರ್ಪಿಸ್ತಾ ನಾನು ಮಾತು ಮುಗಿಸ್ತೇನೆ ಜೈ ಹಿಂದ್